ಬಸವರಾಜ ಹಾರೋಗೇರಿ ಅವರ ಜನ್ಮದಿನ ಪ್ರಯುಕ್ತ ಟಗರಿನ ಕಾಳಗ ಗುಪ್ಪಳ ಮಜ್ಜಿಗುಡ್ಡ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 13-6-2024ರಂದು ಗುರುವಾರ ಗಿಡ್ಡ ಬಸ್ಯ ಗ್ರೂಪ್ ವತಿಯಿಂದ ಟಗರಿನ ಕಾಳಗ ಏರ್ಪಡಿಸಲಾಗಿದೆ ಹಾಗೂ ಸುಮಾರು 350 ಬಡ ಮಹಿಳೆಯರಿಗೆ ಸೀರೆ ಹಾಗೂ ಸುಮಾರು 1000 ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಈ ಕಾಳಗಕ್ಕೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಟಗರುಗಳು ಬರಲಿವೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಈ ಒಂದು ಪತ್ರಿಕಾ ಪ್ರಕಟಣೆಗಾಗಿ ತಮ್ಮನ್ನು ಇಲ್ಲಿ ಕರೆದಿದ್ದೇವೆ. ಅದಕ್ಕೆ ಪೂರಕವಾಗಿ ನಮ್ಮ ಮುತ್ತಣ್ಣ ಗೋಳಪ್ಪ ಮಜ್ಜಿಗುಡ್ಡವರು ಅದರ ಬಗ್ಗೆ ತಮ್ಮ ಜೊತೆ ಪಾಲ್ಗೊಳ್ತಾರೆ.
ಮುಳಗುಂದದಲ್ಲಿ ಟಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದು, ನಮ್ಮ ಸ್ನೇಹಿತರಾದ ಬಸವರಾಜ ಹಾರೋಗೇರಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಟಗರಿನ ಕಾಳಗವನ್ನು ಏರ್ಪಡಿಸಿದ್ದೀವಿ. ಈ ಟಗರಿನ ಕಾಳಗ ಮಾಡಲಿಕ್ಕೆ ಈರಣ್ಣ ಅಣ್ಣಿಗೇರಿ ಅವರು, ಮೋಹನ್ ಮತ್ತಿನವರು ಮತ್ತು ಎಲ್ಲ ಸಂಘಟನೆದವರು ಕೂಡ ನಮ್ಗೆ ಕೈ ಜೋಡಿಸಿ ಇಂಥ ಒಂದು ದೊಡ್ಡ ಟೂರ್ನಿ ಮಾಡಿ ಯಶಸ್ವಿ ಆಗಕ್ಕೆ ನಾವು ಎಲ್ಲರೂ ಬದ್ಧವಾಗಿ ನಿಂತೀವಿ ಅಂತಂದು ಮುಳಗುಂದದಲ್ಲಿ ಎಲ್ಲ ಸಂಘಟನೆದವರು ಕೇಳ್ಕೊಂಡ್ರು. ಅದಕ್ಕೆ ನಾವು ಬಸವರಾಜ ಹಾರೋಗೇರಿ ಅವ್ರನ್ನ ಭೇಟಿಯಾಗಿ ನಿಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಟಗರಿನ ಕಾಳಗವನ್ನು ಏರ್ಪಡಿಸ್ತಾ ಇದ್ದೀವಿ ಅಂತಂತಂದ್ವಿ. ಅವರು ಮತ್ತ್ಯಾಕ ಇಂಥವೆಲ್ಲ ಯಾಕೆ ಮಾಡಕ್ ಹೋಗ್ತೀರಿ ಅಂತ ಕೇಳ್ಕೊಂಡ್ರು. ಇಲ್ಲ, ನಾವು ನಿಮ್ಮ ಹುಟ್ಟುಹಬ್ಬದ ನಿಮಿತ್ತವನ್ನ ಮಾಡ್ಬೇಕಂತಂದು ಅನ್ಕೊಂಡಿವಿ ಅಂತ ಹೇಳಿದ್ವಿ. ಹೇಳಿದಾಗ ಆಯ್ತು ಮಾಡ್ರಿ ಅಂತಂತಂದ್ರು. ಅದೇ ತರನಾಗಿ ಒಂದು ಬಹುಮಾನನು ನೀವು ಕೊಡ್ಬೇಕಾಗ್ತೈತಿ ಅಂತಂದ್ವಿ. ಅವರು ಒಂದ್ರು. ಮತ್ತು ಇದರಲ್ಲಿ ಎಲ್ಲರನ್ನೂ ನಾವು ಭೇಟಿಯಾದಾಗ ಸ್ವಯಂ ಪ್ರೇರಿತವಾಗಿ ಬಹಳ ಪ್ರೀತಿ ವಿಶ್ವಾಸದಿಂದ ಬಸವರಾಜ ಹಾರೋಗೇರಿ ಅವರು ಜನಸೇವೆ ಬಹಳ ನಮ್ಗೆ ಇಷ್ಟ ಆಗೈತಿ. ಅಂತ ವ್ಯಕ್ತಿ ಹುಟ್ಟುಹಬ್ಬ ನೀವೇನು ಮಾಡಕ್ ಹೊಂಟಿರಲ್ಲ, ನಾವು ಕೂಡ ನಿಮ್ಗ ಏನ್ ಪ್ರೈಸ್ ಕೊಡು ಅಂತ ಕೇಳ್ತೀರಿ, ಆ ಪ್ರೈಸ್ ಅನ್ನ ನಾವು ಕೊಡಕ್ ಸಿದ್ಧ, ಒಳ್ಳೆ ಯಶಸ್ವಿಯಾಗುವಂತ ಟೂರ್ನಿ ಮಾಡ್ರಿ ಅಂತಂದು ಕೇಳ್ಕೊಂಡ್ರು ಅವರು. ಅದೇ ತರನಾಗಿ ಈಗ ಮಾಧ್ಯಮದವ್ರಿಗೆ ನಾ ಹೇಳೋದಿಷ್ಟೇ, ನೀವು ಕೂಡ ನಮ್ಗ ಇದರಲ್ಲಿ ಪ್ರಚಾರ ಒಂದು ಸರಿಯಾಗಿ ಕೊಟ್ಟು ಈ ಟೂರ್ನಿ ಯಶಸ್ವಿ ಆಗಕ್ಕೆ ಕಾರಣ ನೀವು ಮಾಧ್ಯಮದವರು ಆಗ್ಬೇಕು ಅಂತ ನಾ ಕೇಳ್ಕೊಂತೀನಿ. ಇನ್ನು ಮುಂದಿನ ದಿನಮಾನದೊಳಗ ನಾವು ಬಸವರಾಜ ಹಾರೋಗೇರಿ ಅವ್ರ ಬಗ್ಗೆ ಬಹಳ ಹೇಳೋದೈತಿ. ಆ ವ್ಯಕ್ತಿ ಬಹಳ ಸಾಮಾಜಿಕವಾಗಿ ಸಾಕಷ್ಟು ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಯಾವ್ಯಾವ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತ ಅವ್ರ ಹುಟ್ಟುಹಬ್ಬದ ನಿಮಿತ್ತ ಪ್ರತಿ ವರ್ಷನೂ ಈಗ ಒಂದು ನಾವು 7-8 ವರ್ಷದಿಂದ ನಾವು ಮಾಡ್ತಾ ಬಂದಿದ್ವಿ ಅವ್ರ ಊಟಾಗ.
ಮುಳಗುಂದದಲ್ಲಿ ಟಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದು, ನಮ್ಮ ಸ್ನೇಹಿತರಾದ ಬಸವರಾಜ ಹಾರೋಗೇರಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಟಗರಿನ ಕಾಳಗವನ್ನು ಏರ್ಪಡಿಸಿದ್ದೀವಿ. ಈ ಟಗರಿನ ಕಾಳಗ ಮಾಡಲಿಕ್ಕೆ ಈರಣ್ಣ ಅಣ್ಣಿಗೇರಿ ಅವರು, ಮೋಹನ್ ಮದ್ದಿನವರು ಮತ್ತು ಎಲ್ಲ ಸಂಘಟನೆದವರು ಕೂಡ ನಮ್ಗೆ ಕೈ ಜೋಡಿಸಿ ಇಂಥ ಒಂದು ದೊಡ್ಡ ಟೂರ್ನಿ ಮಾಡಿರಿ, ಯಶಸ್ವಿ ಆಗಕ್ಕೆ ನಾವು ಎಲ್ಲರೂ ಬದ್ಧವಾಗಿ ನಿಂತೀವಿ ಅಂತಂದು ಮುಳಗುಂದದಲ್ಲಿ ಎಲ್ಲ ಸಂಘಟನೆದವರು ಕೇಳ್ಕೊಂಡ್ರು. ಅದಕ್ಕೆ ನಾವು ಬಸವರಾಜ ಹಾರೋಗೇರಿ ಅವ್ರನ್ನ ಭೇಟಿಯಾಗಿ ನಿಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಟಗರಿನ ಕಾಳಗವನ್ನು ಏರ್ಪಡಿಸ್ತಾ ಇದ್ದೀವಿ ಅಂತಂತಂದ್ವಿ. ಅವರು ಮತ್ತ್ಯಾಕೆ ಇಂಥವೆಲ್ಲ ಯಾಕೆ ಮಾಡಕ್ಕೆ ಹೋಗ್ತೀರಿ ಅಂತ ಕೇಳ್ಕೊಂಡ್ರು. ಇಲ್ಲ, ನಾವು ನಿಮ್ಮ ಹುಟ್ಟುಹಬ್ಬದ ನಿಮಿತ್ತವನ್ನು ಮಾಡ್ಬೇಕಂತಂದು ಅನ್ಕೊಂಡಿವಿ ಅಂತ ಹೇಳಿದ್ವಿ. ಹೇಳಿದಾಗ ಆಯ್ತು ಮಾಡ್ರಿ ಅಂತಂತಂದರು. ಅದೇ ಥರನಾಗಿ ಒಂದು ಬಹುಮಾನನೂ ನೀವು ಕೊಡ್ಬೇಕಾಗ್ತೈತಿ ಅಂತಂದ್ವಿ. ಅವರು ಅಂದರು. ಮತ್ತು ಇದರಲ್ಲಿ ಎಲ್ಲರನ್ನೂ ನಾವು ಭೇಟಿಯಾದಾಗ ಸ್ವಯಂ ಪ್ರೇರಿತವಾಗಿ ಭಾಳ ಪ್ರೀತಿ ವಿಶ್ವಾಸದಿಂದ ಬಸವರಾಜ ಹಾರೋಗೇರಿ ಅವರು ಜನಸೇವೆ ಭಾಳ ನಮ್ಗೆ ಇಷ್ಟ ಆಗೈತಿ. ಅಂಥ ವ್ಯಕ್ತಿ ಹುಟ್ಟುಹಬ್ಬ ನೀವೇನು ಮಾಡಕ್ಕೆ ಹೊಂಟಿರಲ್ಲ, ನಾವು ಕೂಡ ನಿಮ್ಗೆ ಏನು ಪ್ರೈಜ್ ಕೊಡು ಅಂತ ಕೇಳ್ತೀರಿ, ಆ ಪ್ರೈಸನ್ನು ನಾವು ಕೊಡಕ್ಕೆ ಸಿದ್ಧ, ಒಳ್ಳೆ ಯಶಸ್ವಿಯಾಗುವಂಥ ಟೂರ್ನಿ ಮಾಡಿರಿ ಅಂತಂದು ಕೇಳ್ಕೊಂಡ್ರು ಅವರು. ಅದೇ ಥರನಾಗಿ ಈಗ ಮಾಧ್ಯಮದವ್ರಿಗೆ ನಾ ಹೇಳೋದಿಷ್ಟೇ, ನೀವು ಕೂಡ ನಮ್ಗೆ ಇದರಲ್ಲಿ ಪ್ರಚಾರ ಒಂದು ಸರಿಯಾಗಿ ಕೊಟ್ಟು ಈ ಟೂರ್ನಿ ಯಶಸ್ವಿಯಾಗಕ್ಕೆ ಕಾರಣ ನೀವು ಮಾಧ್ಯಮದವರು ಆಗ್ಬೇಕು ಅಂತ ನಾ ಕೇಳ್ಕೊತೀನಿ. ಇನ್ನೂ ಮುಂದಿನ ದಿನಮಾನದೊಳಗೆ ನಾವು ಬಸವರಾಜ ಹಾರೋಗೇರಿಯವ್ರ ಬಗ್ಗೆ ಭಾಳ ಹೇಳೋದೈತಿ. ಆ ವ್ಯಕ್ತಿ ಭಾಳ ಸಾಮಾಜಿಕವಾಗಿ ಸಾಕಷ್ಟು ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಯಾವ್ಯಾವ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತ ಪ್ರತಿ ವರ್ಷವೂ ಈಗ ಒಂದು ನಾವು 7-8 ವರ್ಷದಿಂದ ನಾವು ಮಾಡ್ತಾ ಬಂದಿದ್ವಿ ಅವ್ರ ಕೂಟಾಗ.